ಹಾಯ್ ಗೆಳೆಯರೇ, ನನ್ನ ಹೆಸರು ಚಂದನ್. ನನ್ನ ಓದು ಮುಗಿದ ಕಾರಣ ರಜೆ ಇತ್ತು. ನಾನು ತುಮಕೂರಿನ ನಮ್ಮ ಹತ್ತಿರದ ಸಂಬಂಧಿ ಮನೆಯಲ್ಲಿ ಇದ್ದೇನೆ. ಅವರಿಗೂ ಮಕ್ಕಳು ಇಲ್ಲದಿರುವುದರಿಂದ ನನ್ನನ್ನು ಮಗನ ಹಾಗೆ ನೋಡಿಕೊಳ್ಳುತ್ತಿದ್ದಾರೆ. ಹೀಗಿರುವಾಗ ನಮ್ಮ ಮನೆ ಪಕ್ಕ ಹೊಸದಾಗಿ ಮದುವೆಯಾದ ಜೋಡಿಯೊಂದು ಬಂದಿತ್ತು. ಅವರ ಮನೆಯಲ್ಲಿ ನಡೆದ ಒಂದು ಘಟನೆ ಬಗ್ಗೆ ನಿಮಗೆ ಹೇಳ್ತೀನಿ. ಹೊಸ ಮನೆಗೆ ಬಂದ ಮೇಲೆ ಅಂಕಲ್ಗೆ ಒಂದು ಆಫೀಸಿನ ಕೆಲಸ ಸಿಕ್ಕಿತ್ತು. ಮನೆಯಲ್ಲಿ ಅವರಿಬ್ಬರೇ ಇದ್ದಿದ್ದರಿಂದ ಅವರು ಆಗಾಗ ನಮ್ಮ ಮನೆಗೆ ಬಂದು ಹೋಗಿ ಮಾಡುತ್ತಿದ್ದರು. ಇನ್ನು ಅಂಕಲ್ ಹೆಂಡತಿ ಮಾಯ ನೋಡೋಕೆ ಸುಂದರಿ, ನಾರ್ತ್ ಭಾರತದವಳಾಗಿದ್ದರಿಂದ ನೋಡಲು ಸುಂದರವಾಗಿದ್ದು ಗೊಂಬೆ ತರಹ ಇದ್ದ. ಆಕೆ ಜನರಲ್ ಇರುವುದರ ಜೊತೆಗೆ ಸಂಪ್ರದಾಯಸ್ಥೆ ಕೂಡ ಆಗಿದ್ದ. ಆಕೆಯ ಗಂಡ ದುಡ್ಡಿನ ಆಸೆಗೋಸ್ಕರ ರಾತ್ರಿ ಅಲ್ಲಿ ಇಲ್ಲಿ ಕೆಲಸ ಮಾಡುತ್ತಿದ್ದ. ಯಾಕೆಂದರೆ ಹಾಗೆ ಮಾಡಿದರೆ ಸ್ವಲ್ಪ ಹೆಚ್ಚಿನ ಹಣ ಸಿಗುತ್ತಿತ್ತು. ಹೀಗಾಗಿ ಅವನು ವಾರಕ್ಕೆ ಎರಡು ಮೂರು ದಿನ ಅದನ್ನೇ ಮಾಡುತ್ತಿದ್ದ. ಅವರಿಗೆ ಮದುವೆಯಾಗಿ ಎರಡೂವರೆ ವರ್ಷವಾದರೂ ಮಕ್ಕಳಾಗಿರಲಿಲ್ಲ. ಹೀಗೆ ನಾನು ಒಂದು ದಿನ ಮನೆ ಮೇಲಿನ ಬಾಲ್ಕನಿಯಲ್ಲಿ ಅಡ್ಡಾಡುವಾಗ ಅವರು ಕೆಳಗಡೆ ರಂಗೋಲಿ ಹಾಕುತ್ತಿದ್ದರು. ಅದನ್ನು ನೋಡಿ ನನಗೆ ನಂಬಲಾಗಲಿಲ್ಲ. ಆ ಸೌಂದರ್ಯ ನೋಡೋಕೆ ಎರಡು ಕಣ್ಣು ಸಾಲದೆ. ಹಾಗೆ ನೋಡಿದ ದಿನವೇ ಹೇಗಾದರೂ ಮಾಡಿ ಅದನ್ನು ನನ್ನದು ಮಾಡಿಕೊಳ್ಳಬೇಕು ಎಂದು ಎರಡು ತಿಂಗಳು ಕನಸು ಕಾಣುತ್ತಲೇ ಇದ್ದೆ. ಕೊನೆಗೆ ಒಂದು ದಿನ ನಾನು ಮನೆಯಲ್ಲಿ ಇದ್ದಾಗ ಒಂದು ಘಟನೆ ನಡೆದಿತು. ಅದೇನು ಎಂದರೆ, ನನ್ನ ಚಿಕ್ಕಮ್ಮ ಬಂದು ಪಕ್ಕದ ಮನೆಯ ಮಾಯಾಗೆ ಸ್ಕೂಟಿ ಕಲಿಯಬೇಕು ಅಂತ ಅನಿಸಿದೆಯಂತೆ ಅನ್ನಿಸಿದರು. ಈಗ ಹೇಗಿದ್ದರೂ ನೀನು ಖಾಲಿ ಇದ್ದೀಯಾ, ಪಾಪ ಅವರಿಗೆ ಸ್ಕೂಟಿ ಕಳಿಸಿಕೊಡು ಎಂದು ಹೇಳಿದರು. ನಾನು ಮೊದಲು ಬೇಡ ಬೇಡ ಎಂದು ಸುಮ್ಮನಾದೆ. ಆದರೆ ಆಮೇಲೆ ಸುಮ್ಮನೆ ಟಿವಿ ನೋಡುತ್ತಾ ಕುಳಿತಿದ್ದೆ. ಏನೋ ಒಂದು ಆಲೋಚನೆ ಹೊಳೆಯಿತು. ಕೂಡಲೇ ಚಿಕ್ಕಮ್ಮನ ಹತ್ತಿರ ಹೋಗಿ ಸರಿ ನಾನು ಅವರಿಗೆ ಗಾಡಿ ಕಲಿಸಿ ಕೊಡ್ತೀನಿ ಎಂದು ಹೇಳಿದೆ. ಆಗ ಚಿಕ್ಕಮ್ಮ ಆಯ್ತು ಹಾಗಿದ್ರೆ ಆಕೆಗೆ ಹೇಳ್ತೀನಿ ಎಂದರು. ಮರುದಿನ ಅವರು ನಮ್ಮ ಮನೆಗೆ ಬಂದು ನನ್ನ ಪರಿಚಯ ಮಾಡಿಕೊಂಡರು. ನಾಳೆಯಿಂದ ಕಲಿಯೋಣ ಎಂದು ಹೇಳಿ ಹೋದರು. ನಾನು ಸರಿ ಎಂದು ಹೇಳಿದೆ. ಹೀಗೆ ಅವರಿಗೆ ಗಾಡಿ ಕಲಿಸುವುದು ಶುರುವಾಗಿ ಎರಡು ಮೂರು ದಿನ ಆಗಿತ್ತು. ಮೊದಲ ಮೊದಲು ನಾನು ಹಿಂದೆ ಕೂತು ಗಾಡಿ ಕಲಿಸುತ್ತಾ ಅಲ್ಲಲ್ಲಿ ಮುಟ್ಟುತ್ತಾ ಇದ್ದೆ. ಹಾಗೆ ಕಲಿಸುವಾಗ ಅದೇನೋ ಒಂಥರ ಖುಷಿಯಾಗುತ್ತಿತ್ತು. ಆ ಕ್ಷಣದಿಂದ ಯಾವಾಗ ಅದೆಲ್ಲ ಕೈಗೆ ಸಿಗುವುದು ಅಂತ ಕನಸು ಕಂಡೆ. ಸ್ವಲ್ಪ ಪರಿಚಯ ಆದ ಮೇಲೆ ನಾನು ಅವರ ಮನೆಗೆ ಹೋಗೋಕೆ ಶುರು ಮಾಡಿದೆ. ಅಲ್ಲದೆ ಗಾಡಿ ಕಲಿಸುವಾಗ ಮುಟ್ಟೋಕೆ ಹೋದರೂ ಸಾಧ್ಯವಾಗಿರಲಿಲ್ಲ. ಹೀಗೆ ಒಂದು ದಿನ ನಾನು ಬ್ರೇಕ್ ಹಾಕಿ ಮುಂದೆ ಹಿಡಿದೆ. ನನಗೆ ಏನು ಮಾಡಬೇಕು ಎಂದು ಗೊತ್ತಾಗದೆ ಕ್ಷಮಿಸಿ ಎಂದು ಹೇಳಿದೆ. ಆ ದಿನದಿಂದ ಗಾಡಿ ಕಲಿಸುವುದನ್ನು ಬಿಟ್ಟುಬಿಟ್ಟೆ. ಆದರೆ ನಾಲ್ಕು ಐದು ದಿನ ಆದ್ಮೇಲೆ ಅವರು ನನ್ನ ಮನೆಗೆ ಬಂದರು. ಅವರು ಮತ್ತೆ ಗಾಡಿ ಕಲಿಯುವ ವಿಚಾರವನ್ನು ಪ್ರಸ್ತಾಪ ಮಾಡಿದರು. ನಾನು ಸ್ವಲ್ಪ ವಿಚಾರ ಮಾಡುವಾಗ ಅವರು ನೋಡು, ಅವತ್ತು ನಡೆದಿದ್ದು ಆಕಸ್ಮಿಕ ಎಂದು ಹೇಳಿಬಿಟ್ಟರು. ಆದರೆ ನನಗೆ ನಿದ್ದೆಯೇ ಬಂದಿರಲಿಲ್ಲ.
ರಾತ್ರಿ ಎರಡೆರಡು ಬಾರಿ ಬಾತ್ರೂಮಿಗೆ ಹೋಗಿ ಹೊರಗೆ ಚೆಲ್ಲಿ ಬಂದಿದ್ದೆ. ಅವರು ಹಾಗೆ ಹೇಳಿದ ಮೇಲೆ ನನಗೆ ಒಂದು ಚೂರು ಧೈರ್ಯ ಬಂದ ಹಾಗೆ ಆಗಿತ್ತು. ನಾನು ಸರಿ ಎಂದು ಹೇಳಿದೆ. ಮರುದಿನ ಗಾಡಿ ಕಲಿಸಿದೆ. ಗಾಡಿ ಕಲಿಯುವಾಗ ನಾನು ಅವರಿಗೆ ಹೇಳಿಕೊಡುತ್ತಿರಬೇಕಾದರೆ ಹಿಂದೆ ಹತ್ತು. ಪರವಾಗಿಲ್ಲ, ಮೊನ್ನೆ ಸರಿ ಹಾಗೆ ನಾನು ಬ್ರೇಕ್ ಹಾಕುವುದಿಲ್ಲ ಎಂದು ಹೇಳಿದರು. ನಾನು ಸರಿ ಎಂದು ಹೇಳಿ ಹತ್ತಿದೆ ಕಲಿಸಿದಾಗ. ಆದರೆ ಗಾಡಿ ಹತ್ತಿ ಕಲಿಸುವಾಗ ಮತ್ತೆ ಬ್ರೇಕ್ ಹಾಕಿದರು. ಆಗ ನಾನು ಏನು ಮಾಡದೆ ಸುಮ್ಮನೆ ಇದ್ದೆ. ನಂತರ ಕೆಳಗೆ ಇಳಿದು ನೀವು ಒಬ್ಬರೇ ಕಲಿಯಿರಿ ಎಂದು ಹೇಳಿದಾಗ ಅವರು ಗೊಂದಲಗೊಂಡರು. ಅವರು ಸರಿ ಎಂದು ಹೇಳಿ ಮುಂದೆ ಕೆಲವೇ ದೂರ ಹೋಗಿ ಬಿದ್ದುಬಿಟ್ಟರು. ನಾನು ಕೂಡಲೇ ಹೋಗಿ ಅವರನ್ನು ಎಬ್ಬಿಸಿ ಪೆಟ್ಟಾಗಿದೆಯಾ ಎಂದು ಪರೀಕ್ಷಿಸಿದಾಗ ಅವರ ಕಾಲಿಗೆ ಸ್ವಲ್ಪ ಪೆಟ್ಟಾಗಿತ್ತು ಎಂದು ಗಮನಿಸಿದೆ. ಅವರನ್ನು ಆಸ್ಪತ್ರೆಗೆ ಕರೆದುಕೊಂಡು ಹೋಗಿ ಬ್ಯಾಂಡೇಜ್ ಹಾಕಿಸಿ ಮನೆಗೆ ಕರೆದುಕೊಂಡು ಬಂದೆ. ಅವರ ಸ್ಥಿತಿಯನ್ನು ಕಂಡು ನಮ್ಮ ಚಿಕ್ಕಮ್ಮ ನನಗೆ ಸಿಕ್ಕಾಪಟ್ಟೆ ಬೈದರು. ನಾನು ಸುಮ್ಮನೆ ನಿಂತಿದ್ದೆ, ಏನೂ ಮಾತಾಡಲಿಲ್ಲ. ಆದರೆ ಅವರ ಗಂಡ ಕೆಲಸಕ್ಕೆ ಹೋಗಿದ್ದರಿಂದ ನಾನು ಬಚಾವಾಗಿದ್ದೆ. ಕೊನೆಗೆ ಚಿಕ್ಕಮ್ಮ ಅವರನ್ನು ನಿಧಾನವಾಗಿ ಕರೆದುಕೊಂಡು ಹೋಗಿ ಮನೆಗೆ ಬಿಟ್ಟು ಅವರಿಗೆ ಸ್ವಲ್ಪ ಚಹಾ ಮಾಡಿಕೊಟ್ಟು ಬಾ ಎಂದರು. ನಾನು ತಲೆಯಾಡಿಸಿದೆ. ಅವರನ್ನು ಕರೆದುಕೊಂಡು ಹೋಗಬೇಕಾದರೆ ಮೆಟ್ಟಿಲು ಹತ್ತೋಕೆ ಆಗ್ತಿಲ್ಲ, ನೀನೇ ಸಹಾಯ ಮಾಡು ಎಂದರು. ನಾನು ಇದೆಲ್ಲ ನನ್ನ ಕರ್ಮ ಎಂದು ಅವರನ್ನು ಎತ್ತಿಕೊಳ್ಳೋಕೆ ಹೋದಾಗ ನನಗೆ ಆಗಲಿಲ್ಲ, ಹೆಗಲು ಕೊಟ್ಟೆ. ಕೈಯಿಂದ ಸುತ್ತುವರೆದು ಹಿಡಿದು ಅವರ ನಡು ಹಿಡಿದಾಗ ಅದೇನೋ ಒಂಥರ ಮೈಯೆಲ್ಲ ಜುಮ್ ಎಂದಂತೆ ಆಯ್ತು. ಕೊನೆಗೆ ಅವರನ್ನು ಕರೆದುಕೊಂಡು ಹೋಗಿ ಮಲಗಿಸಿದೆ. ಅವರು ಆಗ ಸ್ವಲ್ಪ ಬಿಸಿ ನೀರು ಕೇಳಿದರು. ಕಾಯಿಸಿ ಕಾಲಿಗೆ ಶಾಖ ಕೊಡಬೇಕು ಎಂದರು. ನಾನು ಸರಿ ಎಂದು ಹೇಳಿದೆ. ಕೊನೆಗೆ ಎಲ್ಲ ಸಹಾಯ ಮಾಡಿ ನಾನು ಮನೆಗೆ ಬಂದು ಕುಳಿತೆ. ಚಿಕ್ಕಮ್ಮ ಅವರಿಗೆ ಅಡುಗೆ ಮಾಡಿದರು. ನಾನೇ ಹೋಗಿ ಕೊಟ್ಟೆ. ಮರುದಿನ ಅವರ ಗಂಡ ಬಂದನ. ನನಗೆ ಮತ್ತೆ ಅವರಿಗೆ ಮನ ಬಂದಂತೆ ಬೈದರು. ಅಲ್ಲಿಗೆ ನನ್ನ ಕನಸು ನುಚ್ಚು ನೂರಾಗಿ ಹೋಗಿತ್ತು. ಇಷ್ಟೆಲ್ಲ ಆದ ಮೇಲೆ ಗಳಿಗೆಯಲ್ಲಿ ಎಲ್ಲವೂ ನಡೆದಿತ್ತು ಅಂತಾಯ್ತು. ಅದೇನು ಎಂದರೆ, ಹೀಗೆ ನಾಲ್ಕು ಐದು ದಿನ ಅವರ ಮನೆಗೆ ಹೋಗಿ ಬರುವುದು ಮಾಡಿದ ಮೇಲೆ ಅಂಕಲ್ ಪರಿಚಯ ಕೂಡ ಆಗಿತ್ತು. ಅವರು ಈಗ ಹಗಲಿನಲ್ಲಿ ಆಫೀಸಿಗೆ ಹೋಗ್ತಾ ಇದ್ದರು. ಹೀಗೆ ಒಂದು ದಿನ ನಾನು ಮನೆಯಲ್ಲಿ ಕೂತಾಗ ಅವರು ನನ್ನ ಚಿಕ್ಕಮ್ಮನಿಗೆ ಫೋನ್ ಮಾಡಿ ನನ್ನನ್ನು ಕಳಿಸಿಕೊಡುವಂತೆ ಹೇಳಿದರು. ನಾನು ಆ ದಿನ ಒಂದು ತಾಸು ಆ ವಿಡಿಯೋ ನೋಡುತ್ತಾ ಕೂತಿದ್ದೆ. ಚಿಕ್ಕಮ್ಮ ಬಾಗಿಲು ಬಡಿದರು. ನಾನು ಎಲ್ಲ ಸರಿ ಮಾಡಿಕೊಂಡು ಅವರ ಮನೆಗೆ ಹೋದೆ. ಅವರು ನನಗಾಗಿ ಕಾಯುತ್ತಿದ್ದರು. ಸ್ವಲ್ಪ ನೀರು ಕಾಯಿಸಿ ಕೊಡು, ಕಾಲಿಗೆ ಶಾಖ ಕೊಡಬೇಕು ಎಂದರು. ನಾನು ನೀರು ಕಾಯಿಸಲು ಆಲೋಚನೆ ಹೊಳೆಯಿತು. ಅದೇನು ಎಂದರೆ, ಅವರ ಕಾಲಿಗೆ ಮುಲಾಮು ಹಚ್ಚಿ ಶಾಖ ಕೊಟ್ಟರೆ ಚೆನ್ನಾಗಿರುತ್ತೆ ಎಂದು ಅವರಿಗೆ ಹೇಳಿದೆ. ಅವರು ಮೊದಲಿಗೆ ಬೇಡ ಎಂದರು. ಚಿಕ್ಕಮ್ಮ ಹೇಳಿದ್ದಾರೆ, ಬೇಕಿದ್ರೆ ಕೇಳಿ ಎಂದೆ. ಅವರು ಹಾಗಿದ್ರೆ ಸರಿ ಎಂದರು. ನಾನು ಆಮೇಲೆ ಅವರಿಗೆ ಕೈಗೆಲ್ಲ ಮುಲಾಮು ಹಚ್ಚಿ ಕೊನೆಗೆ ಕಾಲಿಗೆ ಹಚ್ಚುತ್ತಾ ತೊಡಗಿದೆ. ಆಗ ಅವರು ನನ್ನನ್ನೇ ನೋಡುತ್ತಾ ಕೂತಿದ್ದರು. ನಾನು ನಿಧಾನವಾಗಿ ಹತ್ತಿದೆ. ಅವರು ಸುಮ್ಮನೆ ಇದ್ದರು.
ನಾನು ಇದೇ ಸಮಯ ಅಂದುಕೊಂಡೆ. ಇನ್ನೇನು ಶುರು ಮಾಡಬೇಕು ಎಂದು ಯೋಚಿಸುವಾಗಲೇ ಸುಮ್ಮನೆ ಮುಲಾಮು ಹಚ್ಚಿದರೆ ಹೇಗೆ ಎಂದು ನಸುನಕ್ಕರು. ಕೊನೆಗೆ ಅವರ ಮಾತಿನ ಅರ್ಥ ಗೊತ್ತಾಯಿತು. ನನಗೆ ತಡೆದುಕೊಳ್ಳೋಕೆ ಆಗಲಿಲ್ಲ, ಮೇಲೆ ಎರಗಿಬಿಟ್ಟೆ. ಅದೇನೋ ಸ್ವರ್ಗ ನನ್ನ ಕಣ್ಣ ಮುಂದೆ ಬಂದು ಹೋದಂತೆ ಆಯ್ತು. ಏನು ಮಾಡ್ತಾ ಇದ್ದೀಯಾ ನೀನು ಎಂದು ಕೇಳಿದಾಗ ನಾನು ಸುಮ್ಮನಿರೆಂದೆ. ಆ ಕೆಲಸವನ್ನು ಮಾಡಿದೆ. ಆಮೇಲೆ ಎಲ್ಲಾ ಕೆಲಸ ಮುಗಿದ ಬಳಿಕ ನಾನು ಕ್ಷಮಿಸಿ ಎಂದು ಹೇಳಿದೆ. ಅದಕ್ಕೆ ಅವರು ಕ್ಷಮೆ ಯಾಕೆ, ನನಗೂ ನಿನ್ನ ಮೇಲೆ ಭಾವನೆ ಇದೆ ಎಂದಿದ್ದರು. ಆದರೆ ಹೇಳೋಕೆ ಆಗಿರಲಿಲ್ಲ. ಅದಕ್ಕೆ ನಾನು ನಿನಗೆ ಆ ಕೆಲಸಕ್ಕೆ ಸಹಕಾರ ನೀಡಿದೆ. ಅವತ್ತು ಗಾಡಿ ಮೇಲೆ ನಡೆದ ಘಟನೆಯಿಂದ ನನಗೂ ಏನೇನೋ ಆಗಿತ್ತು, ಆದರೆ ಹೇಳಲಿಲ್ಲ. ನಾನು ಕೂಡ ನಿಮ್ಮ ಮನೆ ಕಡೆಗೆ ಎರಡು ಮೂರು ದಿನ ಬಂದಿರಲಿಲ್ಲ. ಆ ದಿನ ನಾನು ಗಂಡನಿಗೆ ಬಾ ಎಂದಾಗ ಅವನು ಬೇಗ ಕೆಲಸಕ್ಕೆ ಹೋಗ್ತೀನಿ ಎಂದ. ನನಗೆ ಹಸಿವು ಆಗಿತ್ತು. ಹೀಗಾಗಿ ಏನು ಮಾಡಬೇಕೆಂದು ಗೊತ್ತಾಗದೆ ನಾನೇ ಸಮಾಧಾನಪಟ್ಟಿದ್ದೆ. ನಾನು ಹೌದಾ ಎಂದು ಕೇಳಿದಾಗ ಅವರು ಹೌದು, ನೀನು ಬಾಲ್ಕನಿಯಲ್ಲಿ ನಿಂತು ನೋಡುತ್ತಿದ್ದೆ ಎನ್ನುವುದು ಗೊತ್ತು ಎಂದರು. ನನಗೆ ಸ್ವಲ್ಪ ಶಾಕ್ ಆಯಿತು. ನಾನು ಸುಮ್ಮನೆ ಇದ್ದೆ. ನಾನು ಮುಂದೆ ಯಾವಾಗ ಎಂದು ಕೇಳಿದಾಗ ಅವರು ಇದೇ ಮೊದಲು, ಇದೇ ಕೊನೆ ಎಂದರು. ನಾನು ಬೇರೆ ರೀತಿ ಎಳೆಯುವುದಕ್ಕೆ ಯತ್ನಿಸಿದೆ. ಅವರು ನೋಡು, ಇವತ್ತೇ ಕೊನೆ ಎಂದರು. ಸಿಟ್ಟಿನಿಂದ ಹೇಳಿದರು. ನಾನು ಸರಿ ಎಂದು ಹೇಳಿ ಅಲ್ಲೇ ಮತ್ತೊಂದು ತಾಸು ಕೆಲಸ ಮಾಡಿಕೊಂಡೆ. ಮನೆಗೆ ಹೊರಟೆ. ಸದ್ಯ ಆ ಊರು ಬಿಟ್ಟು ಬೇರೆ ಊರಲ್ಲಿ ಇದ್ದೇನೆ. ಗೆಳೆಯರೇ, ಈ ಕತೆ ಇಷ್ಟವಾಗಿದ್ದರೆ ವಿಡಿಯೋಗೆ ಲೈಕ್ ಮಾಡಿ, ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.